ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು FLN ಸಾಧನೆಯಲ್ಲಿ FLN Foundational Literacy and Numeracy ಸಾಧನೆಯಲ್ಲಿ ನಮ್ಮ ಏನು ಮೂರು ಅಭ್ಯಾಸ ಪುಸ್ತಕಗಳಿದ್ದಾವೆ. ಒಂದು ಸುಮೇರು ಅಂತ. ಸುಮೇರು ಅಂತಕ್ಕಂಥದ್ದು ಇಲ್ಲಿದೆ ನೋಡಿ, ನೀವು ನೋಡ್ತಿರ್ಬೋದು. ಬಹುಶಃ ನೀವು ಆಲ್ರೆಡಿ ಎಲ್ಲ ನೋಡಿದ್ದೀರಿ ಅಂತಲೂ ನಾನು ಭಾವಿಸ್ತೇನೆ. ಇದು ಹೊಸ ಎಡಿಷನ್ಸ್ ಬಂದಿದೆ ಈ ವರ್ಷಕ್ಕೆ. ಸಿ 25-26, 25-26 ಸುಮೇರು ಭಾಗ 2 ಭಾಗ 1 ಎರಡು ಬಂದಿದೆ. ಏನಪ್ಪ ಸರ್ ಸುಮೇರು ಸುಮೇಘ ಹೇಳಕತ್ತಾರಲ್ಲ ಅಂತ ನಿಮಗೆ ಅನಿಸ್ಬೋದು. ಆದರೆ ಈ ಸುಮೇರುನಲ್ಲಿ ಏನು ಕೊಟ್ಟಿದ್ದಾರಪ್ಪ, 8ನೇ ತರಗತಿಯಲ್ಲಿ FLN ಅನ್ನು ಅಚೀವ್ ಮಾಡೋದಕ್ಕೆ ನೀವು ಸುಮೇರು ಮತ್ತು ಸುವೇಗ ಮತ್ತು ರೇನ್ಬೋ ಇದಾವಲ್ಲ, ಅವು ಒಂಥರ ಸಂಜೀವಿನಿ ಇದ್ದ ಹಾಗೆ, ಸಂಜೀವಿನಿ ಇದ್ದ ಹಾಗೆ. ನಾನು ಮತ್ತೆ ರಿಪೀಟ್ ಮಾಡ್ತೀನಿ, ಯಾಕೆ ಸಂಜೀವಿನಿ ಇದ್ದ ಹಾಗೆ ಅಂತ ಹೇಳಿದರೆ, ನೀವು ವೆರಿ ಫಸ್ಟ್ ವೆರಿ ಬಿಗಿನಿಂಗು ಫೌಂಡೇಶ್ನಲ್ ಲಿಟ್ರಸಿನ ನೀವು ಹೇಳ್ಕೊಡ್ಬೇಕು ಅಂತ ಬಂದಾಗ, ಸಿ ಫೌಂಡೇಶ್ನಲ್ ಲಿಟ್ರಸಿನಲ್ಲಿ ವೆರಿ ಫಸ್ಟ್ ಪೇಜ್, ಒಂದನೇ ಪೇಜಲ್ಲಿ ಏನಿದೆ, ನಾನೆಷ್ಟು ಕಲಿತಿರುವೆ. 8ನೇ ತರಗತಿ ಮಗುವಿಗೆ ಭಾಳ ಇಂಪಾರ್ಟೆಂಟು ನಾನೆಷ್ಟು ಕಲಿತಿರುವೆ ಅನ್ನೋದನ್ನು ಅವನಿಗೆ ಕೊಟ್ಟು, ಅಲ್ಲೇ ಅಪ್ಪಾಜಿ ಇದನ್ನು ಸ್ವಲ್ಪ ತಿದ್ದೋ, ಇದನ್ನು ಸ್ವಲ್ಪ ನೋಡು ಅಂತ ಹೇಳಿದರೆ ಅವನು ಸುಮ್ಮನೆ ಒಂದು ಅಬ್ಸರ್ವ್ ಮಾಡೋದ್ರ ಮೂಲಕ ಅವನು ಒಂದು ಲೆವೆಲ್ಗೆ ಬಂದ್ಬಿಡ್ತಾನೆ ಅವನು ಭಾಗ 1ರಲ್ಲಿ. ಓಕೆನಾ? ಈ ಕೆಳಗಿನ ಪದಗಳನ್ನು ಅಂಶಗಳನ್ನು ಗಮನಿಸಿ ಮಾದರಿಯಂತೆ ವಾಕ್ಯವನ್ನು ರಚನೆ ಮಾಡಿ. ಓಕೆ, ಈ ಕೆಳಗಿನ ಪದಗಳನ್ನು ಓದುತ್ತಾ ಬರೆಯಿರಿ, ಓದಿ ಓದಿ ಬರೀಬೇಕು. ಓಕೆ, ಸೊ ಇಲ್ಲಿ ಏನಾಗಿದೆ, ಯಾಕೆ ಇದು ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಹೈಸ್ಕೂಲಲ್ಲಿ ಒಂದು ಮಾತಿದೆ, ಏನಂದರೆ ಪ್ರೈಮರಿಯಲ್ಲಿ ಅಕ್ಷರಗಳನ್ನೇ ಗುರುತಿಸೋದಿಲ್ಲ, ಅವನು ಮಿಸ್ ಆಗಿದ್ದಾನೆ, ಅವನೆಲ್ಲೋ ಕಲ್ತಿದ್ದಾನೆ, ಏನೋ ತೊಂದರೆ ಆಗಿದೆ ಅಂತಂದರೆ, ಇಲ್ಲಿ ನೋಡಿ ಕ ಖ ಗ ಘ ನ ಚ ಚ ಇದೆಲ್ಲ ಕೆಳಗಿನ ಅಕ್ಷರಗಳ ಕಾಗುಣಿತಗಳನ್ನು ಬರೆದು ಅಭ್ಯಾಸ ಮಾಡಿರಿ. ಆ ಹುಡುಗನಿಗೆ ಅಭ್ಯಾಸ ಮಾಡಕ್ಕೆ ಕೊಡಲಿಕ್ಕೆ ನಿಮಗೆ ಮೆಟೀರಿಯಲನ್ನು ಕೊಟ್ಟಿದೆ ನಮ್ಮ DSERT ಮೆಟೀರಿಯಲನ್ನು ಕೊಟ್ಟಿದೆ. ಸ್ವರ ಮತ್ತು ಸ್ವರ ಚಿಹ್ನೆಗಳನ್ನು ಬರೆದು ಅಭ್ಯಾಸ ಮಾಡಿರಿ. ನೋಡಿ, ಕಾ ತಲ್ಕಟ್ಟು ಕಾ, ಕಾ ಇಳೆ ಕಾ, ಓಕೆ, ಆ ಆ ಇ ಈ ಉ ಉ ಸಿ ತಲ್ಕಟ್ಟು ಕಾ ತಲ್ಕಟ್ಟು ಕಾ, ಕೊಟ್ ದಿಸ್. ಅವ್ರು ನೀಟಾಗಿ ಕೊಟ್ಬಿಟ್ಟಿದ್ದಾರೆ, ಮತ್ತೊಂದು ಸರಿ ನೀವು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಇದನ್ನು ಅವನಿಗೆ ನೀವು ಅಭ್ಯಾಸ ಮಾಡಿಸಿದರೆ ಖಂಡಿತವಾಗ್ಲೂ ಕೂಡ ವಿದ್ಯಾರ್ಥಿ ಫೌಂಡೇಶನಲ್ ಲಿಟ್ರಸಿನಲ್ಲಿ, ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಫೌಂಡೇಶನ್ ಲಿಟ್ರಸಿನಲ್ಲಿ ಬಿಟ್ಟು ಹೋಗಿರುವ ಪದಗಳನ್ನು, ಅವನಿಗೆ ಪದನೇ ಗುರುತಿಸಕ್ಕೆ ಬರಲ್ಲ ಅಂದರೆ ಬಿಟ್ಟು ಹೋಗಿರುವ ಪದಗಳನ್ನು ಗುರುತಿಸ್ಕೊಡ್ಲಿಕ್ಕೆ ಈ ನಮ್ಮ ಸುಮೇರು ಪುಸ್ತಕದಲ್ಲಿ ಸಾಕಷ್ಟು ಅವಕಾಶಗಳಿದ್ದಾವೆ. ದಯವಿಟ್ಟು ನಮ್ಮ ಪ್ರೌಢಶಾಲಾ ಶಿಕ್ಷಕರು ಈ ಒಂದು ಸುಮೇರು ಒಂದು ಏನಪ್ಪ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕವನ್ನು ನೀವು ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಮಕ್ಕಳಲ್ಲಿ ಫೌಂಡೇಶನ್ ಲಿಟ್ರಸಿಯನ್ನು ತುಂಬ ಚೆನ್ನಾಗಿ ಮಾಡಬಹುದು. ಇಲ್ಲಿ ವರ್ಕ್ಶೀಟ್ಸ್ ಕೂಡ ಕೊಟ್ಟಿದ್ದಾರೆ. ನೀವು ದಿವಸ ಒಂದೊಂದು ಪೇಜು ಒಂದೊಂದು ಪೇಜು ಅವನಿಗೆ ಎರಡೆರಡು ಪೇಜು ಅದನ್ನು ಅವನ ತಿದ್ದಿಸ್ಕೊ ಅಂತ ಬಂದರೆ ಸುಮೇರುನಲ್ಲಿ ಅವನು ತುಂಬ ಚೆನ್ನಾಗಿ ಅಪ್ಲಿಫ್ಟ್ ಆಗ್ತಾನೆ. ಇಲ್ಲಿ ಬನ್ನಿ ನೋಡಿ, ಸುಮೇರುನಲ್ಲಿ ಭಾಗ 1 ಮತ್ತು ಭಾಗ 2 ಇದೆ. ಇದು ಭಾಗ 1 ಕನ್ನಡ ಸುಮೇರು, ಇದು ಭಾಗ 2 ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ. 8ನೇ ತರಗತಿ ಮಗುವಿಗೆ ನೀವು ಆರಂಭದಲ್ಲಿ ಇವೆರಡು ಪುಸ್ತಕಗಳನ್ನು ನೀವು ಆ ಮಗುವಿಗೆ ಅಭ್ಯಾಸ ಪುಸ್ತಕಗಳನ್ನು ಕೊಟ್ಟರೆ ಇದೆಯಲ್ಲ, ಖಂಡಿತವಾಗ್ಲೂ ನೋಡಿ ಅದ್ರದ್ದು ಅಪ್ಡೇಟೆಡ್ ಅಂದರೆ ಅದ್ರ ಸೆಕೆಂಡ್ ವರ್ಷನ್ ಇದು. ಏನಂದರೆ ಕನ್ನಡದಲ್ಲಿ ಎಷ್ಟು ಸಮಾಸಗಳಿವೆ ಮತ್ತು ಅವುಗಳನ್ನು ಪಟ್ಟಿ ಮಾಡಿ ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆ ಕೊಡಿ, ಒಂದು ಎಕ್ಸಾಂಪಲ್. ಓಕೆನಾ? ಸೊ ಇಲ್ಲಿ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪದದ ಸಂಬಂಧ ಬರೆಯಿರಿ. ಕೆಂದಾವರೆ ಕರ್ಮಧಾರೆ ಸಮಾಸ, ಪಂಚತಂತ್ರ ಯಾವುದು? ಇಲ್ಲಿ ನೀವು ಡ್ಯಾಶನ್ನು ತುಂಬ್ತೀರಿ. ಓಕೆನಾ? ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ. ತುಂಬ ಸರಳವಾಗಿರ್ತಕ್ಕಂತಹ ಚಟುವಟಿಕೆಗಳನ್ನು ನಮ್ಮ ಸುಮೇರು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಈ ಸುಮೇರು ಪುಸ್ತಕದಲ್ಲಿ ಎಲ್ಲಿವರೆಗೂ ಅಂದರೆ ಫೌಂಡೇಶನ್ ಲಿಟ್ರಸಿ ಅಂತ ಬಂದಾಗ ನಾವೇನು ಮಾಡ್ತೀವಿ, Listening, speaking, reading, writing. Okay, ಈ 4 ಅಂಶಗಳನ್ನು ನಾವು ನೋಡ್ತೀವಿ. LSRW ಅಂತ ಕರಿತೀವಿ. Listening, speaking, reading, writing. ನಾನು ಕಳೆದ ಒಂದು ಸೆಷನ್ನಲ್ಲಿ ಈ ಲಿಸನಿಂಗು ಮತ್ತು ಸ್ಪೀಕಿಂಗ್ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೆ. ಆದರೆ ಇಲ್ಲಿ ರೀಡಿಂಗು ಮತ್ತು ರೈಟಿಂಗ್ ಅಂತ ಬಂದಾಗ, ನೀವು ಈ ಸುಮೇರು ಪುಸ್ತಕವನ್ನು ಹೇಗೆ ಬಳಸ್ಕೊಳ್ತೀರಿ ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯ ಆಗುತ್ತೆ. ಈ LSRW ಈ 4 ಕಾಂಪಿಟೆನ್ಸಿಗಳು ಅವನಿಗೆ ಬರದ ಹೊರತು ನೀವು ಈ ಪುಸ್ತಕವನ್ನು ನೀವು ರೀಚ್ ಮಾಡೋಕ್ಕಾಗಲ್ಲ. ಈ ರೀಡಿಂಗು ಮತ್ತು ರೈಟಿಂಗ್ ಅಂತ ಬಂದಾಗ ಈ ರೀಡಿಂಗ್ ಅನ್ನುವಂಥದ್ರಲ್ಲಿ ಹೇಗೆ ರೀಡ್ ಮಾಡ್ತಾನೆ, most important reading how it works ಅಂತ. ಓಕೆ, ರೀಡಿಂಗನ್ನು ಮಾಡುವಾಗ ವಿದ್ಯಾರ್ಥಿ ಸ್ವರಭಾರಯುಕ್ತವಾಗಿ, ಸ್ವರಭಾರಯುಕ್ತ ಓದು, ಯುಕ್ತವಾಗಿ ಓದ್ತಾನೆ, ಓದುವನು.
ಸ್ವರಭಾರಯುಕ್ತವಾಗಿ ಓದುವುದು ಅಂದರೆ ಹೇಗೆ? ನೀವು ಹೇಳ್ತೀರಾ ಅವನಿಗೆ ಆಕಳು ಆಕಳು ಅನ್ನುವಂಥ ಪದವನ್ನು ನೀವು ಆ ಆ ಹೇಳ್ಕೊಡುವಾಗ ನೀವು ಹೇಳಿರ್ತೀರಾ, ಪದಗಳನ್ನು ನೀವು ಉಚ್ಚಾರಣೆ ಮಾಡಿಸಿರ್ತೀರಾ. ನೀವೇನು ಮಾಡಬೇಕು? ಮೊದಲನೇದಾಗಿ ಈ ವಿದ್ಯಾರ್ಥಿಗಳನ್ನು ನಾನು ಲಾಸ್ಟ್ ಸೆಷನ್ನಲ್ಲಿ ಹೇಳಿದ್ದೆ, ಏನು ಹೇಳಿದ್ದೆ? Each one catch one and each one teach one. ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಈ ಫಾರ್ಮುಲಾ. ಈ ಫಾರ್ಮುಲಾ ಏನಿದೆ, each one catch one, each one teach one, ತುಂಬ ಹೆಲ್ಪ್ ಆಗುತ್ತೆ. ಯಾಕೆ ಇದು ಹೆಲ್ಪ್ ಆಗುತ್ತೆ ಅಂದರೆ, ನೀವು ಹೇಳ್ಕೊಟ್ರೆ ಅವನು ಕಲಿದೇ ಇರ್ಬೋದು, ಆದರೆ ಅವನು ಪೀರ್ ಗ್ರೂಪಲ್ಲಿ ಕಲಿತಾನೆ. ಪೀರ್ ಗ್ರೂಪ್, ಅವನ ಸ್ನೇಹಿತರೊಟ್ಟಿಗೆ ಇದ್ದಾಗ ಅವನು ಕಲಿತಾನೆ. ಆದರೆ ಅವನು ನಮ್ಮ ಹತ್ರ ಎಲ್ಲರೊಟ್ಟಿಗೆ ಅದರಲ್ಲಿ ಕಲೀಲಿಕ್ಕೆ ಅವನಿಗೆ ಮುಜುಗರ ಆಗ್ಬೋದು. ಯಾಕಂದರೆ ಅವನು ಅಡೋಲಸೆಂಟ್ ಏಜಿಗೆ ಬಂದಿದ್ದಾನೆ, ಅಡೋಲಸೆಂಟ್ ಏಜಿಗೆ ಬಂದಿದ್ದಾನೆ, ಅವನಿಗೆ ಮುಜುಗರ ಆಗ್ಬೋದು. ಅದಕ್ಕೆ ನೀವೇನು ಮಾಡಿ, ಬಿಟ್ಟದ್ದು ಬಿಟ್ಟು ನೀವೇನು ಮಾಡಿ, ಈಚ್ ಒನ್ ಕ್ಯಾಚ್ ಒನ್ ಅಥವಾ ಈಚ್ ಒನ್ ಟೀಚ್ ಒನ್ ಪ್ರೋಗ್ರಾಮ್ನ ನೀವು ಮಾಡಲೇಬೇಕು. ಮಾಡಿ ಏನು ಮಾಡಬೇಕು, ನಮ್ಮಲ್ಲಿ ಏನಿತ್ತು ಅಂದರೆ ಬೆಂಚ್ ಲೀಡರ್ಸ್ ಅಂತ ಒಂದಿತ್ತು ನೋಡಿ. ಅಂದರೆ ಒಂದು ಬೆಂಚಿಗೆ ಸ್ಟಾರ್ಟಿಂಗ್ ಯಾರು ಕುಂತಿರ್ತಾನೆ ಅವನು ಬೆಂಚ್ ಲೀಡರ್ ಇದ್ದ. ಅವನು ನಾಲ್ಕು ಜನನು ಅಭ್ಯಾಸ ಪುಸ್ತಕ, ಉದಾಹರಣೆ ನೀವು ಒಂದು ಪೇಜ್ ಬರೆಯಕ್ಕೆ ಕೊಟ್ಟಿರ್ತೀರಿ. ಒಂದು ಪೇಜ್ ಬರೆಯಕ್ಕೆ ಕೊಟ್ಟಿದ್ರೆ ಕಂಪ್ಲೀಟ್ ಎಲ್ಲರೂ ಬರೆದರೋ ಇಲ್ವೋ ಅಂತ ಹೇಳಿ ಆ ಬರೆದಿರೋದನ್ನೆಲ್ಲ ಆ ಬೆಂಚ್ ಲೀಡ್ರಿಗೆ ತೋರಿಸ್ಬೇಕಿತ್ತು ಆ ಅಭ್ಯಾಸ ಮಾಡಿರೋದನ್ನು. ಸೊ ಈ ಒಂದು each one teach one, each one catch one and then bench leader ಅಥವಾ ಗ್ರೂಪ್ ಲೀಡರ್. ನೀವು ಒಂದು ಗ್ರೂಪನ್ನು ಮಾಡಬೇಕಾದ್ರೆ, ಈ FLN ಅನ್ನು ಸಾಧನೆ ಮಾಡಬೇಕಂದ್ರೆ, ನೀವು ಈ ಸ್ವರಭಾರಯುಕ್ತವಾಗಿ ಓದಬೇಕಾದ್ರೆ, ಇಲ್ಲಿ ನೋಡಿ ತುಂಬ ಸಿಂಪಲ್ಲಾಗಿ ನಾನೊಂದು ಲಾಜಿಕ್ ಹೇಳ್ಕೊಡ್ತೀನಿ ನಿಮಗೆ. ಏನಪ್ಪ ಅಂದರೆ, ಎ ಕ್ಯಾಟಗರಿ ಹುಡುಗ, ಬಿ ಕ್ಯಾಟಗರಿ ಹುಡುಗ, ಸಿ ಕ್ಯಾಟಗರಿ ಹುಡುಗ, ಈ ಮೂರು ಕ್ಯಾಟಗರಿ ಹುಡುಗನ್ನ ನೀವು ಒಂದು ಗ್ರೂಪ್ ಮಾಡಿ. ಓಕೆ, ನಿಮಗೆ ಮೂರು ಮೂರು ಗ್ರೂಪ್ ಮಾಡೋಕ್ಕಾಗಿಲ್ಲ, 5 ಜನ ಮಾಡಿ. 5 ಜನ ಮಾಡಿದ್ರೆ ಏನು ಮಾಡಿ, ಅಥವಾ 6 ಜನ ಮಾಡಿದ್ರೆ ಏನು ಮಾಡಿದ್ರಿ ಮಾಡಿ. ಗ್ರೂಪಲ್ಲಿ ಎ ಕ್ಯಾಟಗರಿ ಹುಡುಗರನ್ನ ಇಬ್ಬರನ್ನ ಹಾಕಿ, ಬಿ ಕ್ಯಾಟಗರಿ ಹುಡುಗರನ್ನ ಇಬ್ಬರನ್ನ ಹಾಕಿ, ಸಿ ಕ್ಯಾಟಗರಿ ಹುಡುಗನ ಒಬ್ಬನ ಕೊಡಿ. ಕಲಿಕಾ ಹಂತಗಳು ಬೇರೆ ಬೇರೆ ಹಂತಗಳಲ್ಲಿ ನೀವೇನು ಮಾಡ್ಬೋದು, ಈ ಬಿ ಕ್ಯಾಟಗರಿ ಹುಡುಗನಿಗೆ ಎ ಕ್ಯಾಟಗರಿ ಹುಡುಗನಿಗೆ ಒಬ್ಬನಿಗೆ ಬಾಂಡ್ ಮಾಡ್ಬೋದು, ಎ ಇಂದ ಬಿ ಕ್ಯಾಟಗರಿ ಹುಡುಗನಿಗೆ ಇನ್ನೊಬ್ಬನಿಗೆ ಬಾಂಡ್ ಮಾಡ್ಬೋದು, ಬಿ ಇಂದ ಸಿ ಕ್ಯಾಟಗರಿ ಹುಡುಗನಿಗೆ ಒಂದು ಬಾಂಡ್ ಮಾಡ್ಬೋದು, ಎ ಇಂದ ಸಿ ಕ್ಯಾಟಗರಿ ಹುಡುಗನಿಗೆ ಒಂದು ಬಾಂಡ್ ಮಾಡ್ಬೋದು. ಯಾಕೆ ಇಲ್ಲಿ ಬಿನೂ ಸಿನ ಬಾಂಡ್ ಮಾಡಿದ್ವಿ, ಏನೂ ಸಿನ ಬಾಂಡ್ ಮಾಡಿದ್ವಿ ಅಂದರೆ ಇವನನ್ನು ನಾವು ಅಪ್ಲಿಫ್ಟ್ ಮಾಡಬೇಕಾಗಿದೆ, ಅಪ್ಲಿಫ್ಟ್ ಮಾಡಬೇಕಾಗಿದೆ ಇವನ್ನ.
ಅಪ್ಲಿಫ್ಟ್ ಮಾಡಬೇಕು ಸಿ ಕ್ಯಾಟಗರಿ ಹುಡುಗನ್ನ. ಬಾಂಡ್ ಮಾಡಿ ಸರ್, ಬಾಂಡ್ ಏನೋ ಮಾಡಿದ್ವಿ, ನೆಕ್ಸ್ಟ್ ಏನು ಮಾಡಬೇಕು? ಏನು ಮಾಡಬೇಕು? ನೀವು ಗ್ರೂಪಲ್ಲಿ ಕೂತ್ಕೊಂಡಾಗ ಅವನಿಗೆ ನೀವು ಅಪ್ಪಾಜಿ ಓದೋ, ಅಪ್ಪಾಜಿ ಓದೋ, ಕುತ್ಕೋ, ರೀಡಿಂಗ್. ರೀಡಿಂಗಲ್ಲಿ ಸುಮಾರು ಟೈಪ್ಸ್ ಆಫ್ ರೀಡಿಂಗ್ ಇದೆ. ಏನಂದರೆ ಮೌನ ಓದು ಅಂತ ಇದೆ, ಹೌದಾ? ಆಮೇಲೆ ಗಟ್ಟಿ ಓದು ಅಂತಿದೆ, ಆಮೇಲೆ ಸ್ವರಭಾರಯುಕ್ತವಾಗಿ ಓದು ಅಂತಿದೆ, ಆಮೇಲೆ ಕ್ಲಿಷ್ಟ ಪದಗಳನ್ನು ಗುರುತಿಸಿ ಅದನ್ನು ಅಂಡರ್ಲೈನ್ ಮಾಡುವಂಥ ಓದು ಇದೆ, ಸರಳ ಪದಗಳನ್ನು ಗುರುತಿಸಿ ಓದುವಂಥದ್ದಿದೆ, ಒತ್ತಕ್ಷರಗಳನ್ನು ಗುರುತಿಸಿ ಓದುವಂಥದ್ದಿದೆ, ಕ್ಲಿಷ್ಟ ಪದಗಳನ್ನು ಗುರುತಿಸಿ ಕ್ಲಿಷ್ಟ ಪದಗಳನ್ನು ಗುರುತಿಸಿ ಓದುವಂಥದ್ದಿದೆ. ಆಮೇಲೆ ವಾಕ್ಯವನ್ನು ಕ್ರಮಬದ್ಧವಾಗಿ ಓದೋದಿದೆ. ಸಿ, ಮೋಸ್ಟ್ ಇಂಪಾರ್ಟೆಂಟ್, ವಾಕ್ಯವನ್ನು ಕ್ರಮಬದ್ಧವಾಗಿ ಓದಬೇಕು ವಿದ್ಯಾರ್ಥಿ. ಕ್ರಮಬದ್ಧವಾಗಿ ಹೆಂಗಪ್ಪ ಓದಬೇಕು? ಈಗ ಒಂದು ಸನ್ನಿವೇಶ ಬರುತ್ತೆ. ಒಂದು ಸನ್ನಿವೇಶ ಏನಂದರೆ, ಪ್ರವಾಹ ಬಂದು ಎಲ್ಲರೂ ಮುಳುಗಿ ಸತ್ತು ಹೋದರು ಅನ್ನುವಂಥ ಪದವನ್ನು ಅವನು ಓದಬೇಕು. ಪ್ರವಾಹವನ್ನು ಮುಳುಗಿ ಸತ್ತು ಹೋದರು ಅನ್ನೋದನ್ನು ಅದನ್ನು ಒಂದು ಫ್ಲೋನಲ್ಲೇ ಓದಬೇಕು. ಅದನ್ನು ನಗ್ನಗ್ತಾ ಓದೋದಾಗಲಿ ಅಥವಾ ಇನ್ನೂ ಏನೋ ಬೇರೆ ಥರ ಅದಕ್ಕೆ ಭಾವನೆಗಳನ್ನು ಸೇರಿಸಿ ಓದೋದಾಗಲಿ ಅದನ್ನು ಮಾಡಬಾರ್ದು. ಈ ಒಂದು ಆನ್ಸೆಂಟ್ಗಳನ್ನು, ಈ ಒಂದು ಅರ್ಥಗಳು ಯಾವ ಪದ ಯಾವ ಅರ್ಥವನ್ನು ಕೊಡುತ್ತೆ ಅಂತ ಅನ್ನೋದನ್ನು ಮೇಷ್ಟ್ರಾದಂಥವರು ಈ ಪೀರ್ ಗ್ರೂಪ್ಗೆ ಎನವನಿಗೆ, ಬಿನವನಿಗೆ, ಸಿನವನಿಗೆ ಟೀಚ್ ಮಾಡಿದಾಗ ಇವ್ರಿಗೆ ಹೇಳಿರ್ಬೇಕು, ಎ ಮತ್ತು ಬಿನವನಿಗೆ ನೋಡೋ, ನಾನು ಹಿಂಗೆ ಹೇಳಿರ್ತೀನಿ, ಈ ಸಿನವನ್ನ ನೀನು ಈ ರೀತಿ ಓದಿಸು, ಈ ಬಿನವನಿಗೆ ಈ ರೀತಿ ಓದಿಸು, ತುಂಬ ಗಲಾಟೆ ಆಗ್ತಾ ಇದೆಯಾ, ಮೌನವಾಗಿ ಓದಿ, ಮೌನವಾಗಿ ಓದಿ, ಆಮೇಲೆ ಅವನು ಬಂದು ಗಟ್ಟಿಯಾಗಿ ಅವನಿಗೆ ಒಪ್ಪಿಸ್ಬೇಕು. ಆಮೇಲೆ ಸರಳ ಪದಗಳನ್ನು ಗುರುತಿಸು. ಬರೀ ಅವನಿಗೆ ಕ್ಲಿಷ್ಟ ಪದಗಳು ಓದಕ್ಕೆ ಬರಲ್ವಾ, ಸರಳ ಪದಗಳನ್ನು ಓದಿಸು. ಆಮೇಲೆ ಒಂದು ಪೆನ್ಸಿಲನ್ನು ಕೊಟ್ಟು ಯಾವ್ಯಾವ ಒತ್ತಕ್ಷರಗಳಿದ್ದಾವಪ್ಪ, ಅದರಲ್ಲಿ ಸಜಾತಿ ಒತ್ತಕ್ಷರಗಳು ಯಾವಿದಾವೆ ಗುರುತು ಮಾಡು, ವಿಜಾತಿ ಒತ್ತಕ್ಷರಗಳು ಯಾವಿದಾವೆ ಗುರುತು ಮಾಡು, ಓಕೆನಾ? ಸೊ ಹೀಗೆ ಅನೇಕ ರೀತಿಯಲ್ಲಿ ನಾವು ರೀಡಿಂಗ್ ಅನ್ನುವಂಥದ್ದು ಬಂದಾಗ ಅವನಿಗೆ ಈ ಒಂದು ಅಂಶಗಳನ್ನು ನೀವುಗಳು ಕ್ಲಾಸಲ್ಲಿ ತಿಳಿಸ್ಕೊಟ್ಟು ಎ ಮತ್ತು ಬಿ ಹುಡುಗನ್ನ ನೀವು ಎಜುಕೇಟ್ ಮಾಡಿದರೆ ಇವರಿಬ್ಬರು ಸೇರಿ ಸೀನನ್ನು ಅವರು ಎತ್ಕೊಂಡ್ಬರ್ತಾರೆ, ಅಭ್ಯಾಸ ಮಾಡಿಸ್ತಾರೆ. ಈ ಓದುವಾಗ ಸ್ವರಭಾರಯುಕ್ತವಾಗಿ ಓದುವಾಗ ನಾನು ಇನ್ನೂ ಬೇಸಿಕ್ಕಾಗಿ ನಿಮಗೆ ತೊಗೊಂಡೋಗ್ತೀನಿ. ಏನು ಬೇಸಿಕ್ಕಾಗಿ ತೊಗೊಂಡೋಗ್ತೀನಿ ಅಂತ ಹೇಳಿದರೆ, ಈಗ ಈ ಧ್ವನ್ಯಂಗಗಳು ಅಂತ ಬರ್ತದೆ. ಈ ಪೋರ್ಷನ್ನಿಂದ ಈ ಮಾತನಾಡುವಾಗ ಕೆಲವು ಪದಗಳು ಧ್ವನ್ಯಂಗಗಳಿಂದ ಯಾವ ಪದ ಯಾವ ಎಲ್ಲಿಂದ ಹುಟ್ಟುತ್ತೆ ಅಂತ. ಈ ಪ ಅನ್ನುವಂಥ ಪದ, ಪ ಅನ್ನುವಂಥ ಪದವನ್ನು ಹೇಳಬೇಕಾದ್ರೆ ನಾವು ಎರಡೂ ತುಟಿಗಳನ್ನು ಮುಚ್ತೀವಿ ಹಿಂಗೆ, ಪ ಪ ಅಂತ ಇಲ್ಲಿ ಹಿಂಗೆ ನಾವು ಉಚ್ಚಾರಣೆ ಮಾಡ್ತೀವಿ. ಲ ಅಂತ ಬಂದಾಗ, ಲ ಅಂತ ಬಂದಾಗ ಈಗ ತೋರಿಸ್ಬೇಕು, ಲ ಹಿಂಗೆ ಲ ಲಕ್ಷ, ಕ್ಷ ಈ ಥರ ಪದ ಅವನಿಗೆ. ಇದು ನಿಮಗೆ ಅನ್ನಿಸ್ಬೋದು, ಸಾರ್ ಏನು ಸರ್ ಇದನ್ನೆಲ್ಲ ಹೇಳ್ಬೇಕು ಸಾರ್, ಹೇಳಲೇಬೇಕು. ಅವನಿಗೆ ಲಕ್ಷ ಅನ್ನೋದು ಲಕ್ಷ ಲಕ್ಷ ಅಂತಿರ್ತಾನೆ, ಲಕ್ಷ ಲಕ್ಷ ಅಂತಿರ್ತಾನೆ ಹುಡುಗ. ನೀವು ಲಕ್ಷ ಅದನ್ನು you can make practice. See, reading is not an easy thing. ಈ ರೀಡಿಂಗ್ ಅನ್ನೋದು ಇದೆಯಲ್ಲ, ಅದು ಅಷ್ಟು ಸುಲಭ ಆಗಲ್ಲ. ಸೊ ಅವಾಗ ಏನು ಮಾಡಬೇಕು, ಇಂತಹ ಕ್ಲಿಷ್ಟ ಪದಗಳನ್ನು ಅಷ್ಟೇ ಅವನ ಕಡೆಯಿಂದ ಉಚ್ಚಾರಣೆ ಮಾಡಿಸ್ಬೇಕು. ಇದು ಒಂದು ಪೋರ್ಷನ್. ಇನ್ನೊಂದು ಪೋರ್ಷನ್ ಏನು, ಸಾಯಂಕಾಲ 4 ಗಂಟೆ ಹೊರಗಡೆ ಬಿಟ್ಟಾಗ ಎಲ್ಲರನ್ನೂ ಲೈನಿಗೆ ಕುಂದರ್ಸ್ಬೇಕು, ಗಟ್ಟಿಯಾಗಿ ಓದಬೇಕು, ಅವ್ನು ರೈಟೋ ರಾಂಗೋ. ಇದರಿಂದ ಏನಾಗುತ್ತೆ, ಗಟ್ಟಿಯಾಗಿ ಓದೋದನ್ನು ಇಲ್ಲಿ ನೋಡಿ, ಇಲ್ಲಿ ಈ ಗಟ್ಟಿ ಓದು, ಈ ಗಟ್ಟಿಯಾಗಿ ಓದೋದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬಂದಂಗೆಲ್ಲ ಮಕ್ಕಳಿಗೆ ಬಾಯ್ದೆರೆ, ಇನ್ನು ಈ ಮೌನ ಓದಾದ್ಮೇಲೆ ಇನ್ನೊಂದು ಓದಿದೆ, ಬಾಯ್ದೆರೆ ಓದು ಅಂತ. ಬಾಯಿ ತೆಗೆದು ಓದಬೇಕು, ಬಾಯ್ದೆರೆ ಓದು ಅಂತ ಬರುತ್ತೆ, ಬಾಯ್ದೆರೆ ಓದು. ಇವುಗಳಲ್ಲಿ ತುಂಬ ವಿಭಾಗಗಳಿದ್ದಾವೆ, ಅದನ್ನು ನಾನು ಮತ್ತೆ ಇನ್ನೊಂದು ಸರಿ ನೋಡೋಣ. ರೀಡಿಂಗಲ್ಲಿ ತುಂಬ ಬೇಜಾನ್ ಟೈಪ್ಸ್ ಇದೆ, ಸ್ಕ್ಯಾನಿಂಗ್ ಅಂತ ಇದೆ, ಸ್ಕಿಮ್ಮಿಂಗ್ ಅಂತಿದೆ, ಆಮೇಲೆ ಔಟ್ಲೈನ್ಗಳನ್ನು ಓದುವಂಥದ್ದಿದೆ, ಹೆಡ್ಲೈನ್ಗಳನ್ನು ಓದುವಂಥದ್ದಿದೆ. ಸೊ ಈ ಥರದ್ದೆಲ್ಲ ಇದೆ. ನಿಮಗೆ ಏನು ಗೊತ್ತಾಗಿಲ್ಲ, ಏನು ಮಾಡಿಲ್ಲ ಅಂದರೆ ಡೈಲಿ ಒಂದು ನ್ಯೂಸ್ ಪೇಪರ್ ಓದೋಕ್ಕೆ ಹೇಳಿ ಅವನಿಗೆ, ನಿಮ್ಮ ಟೆಕ್ಸ್ಟ್ ಬುಕ್ಸ್ಗಳನ್ನು ಓದೋಕ್ಕೆ ಹೇಳಿ, ಕನ್ನಡ ಪದಗಳನ್ನು ಓದೋಕ್ಕೆ ಹೇಳಿ, ಬಾಯ್ದೆರೆ ಓದುವಂಥದ್ದಿದೆ, ಮೌನ ಓದುವಂತಿದೆ. 4 ಗಂಟೆಗೆ ನೀವೇನು ಮಾಡಿ ಅವನಿಗೆ ಬಾಯ್ದೆರೆ ಓದನ್ನು ಓದಕ್ಕೆ ಕೊಡಿ. ಅವನು ಏನು ರೈಟರ ಓದಲಿ ರಾಂಗರ ಓದಲಿ, ಒಬ್ಬನ ಎದುರಿಗೆ ಕೂತ್ಕೊಂಡಿರ್ಬೇಕು, ಒಬ್ಬನು ಓದಬೇಕು. ಅವನು ಏನು ಮಾಡ್ಬೋದು, ನೀವು ಇನ್ನೂ ಏನು ಮಜಾ ಅಲ್ಲಿ ಹುಡುಗರಿಗೆ ಬರುತ್ತಂದರೆ, ಒಂದು ಪೇಜನ್ನು ಒಬ್ಬನ ಹುಡುಗ ಓದ್ತಾನಂತ ಹೇಳಿದ್ರೆ ಅವನಿಗೆ 10 ಮಾರ್ಕ್ಸು. ಈಚ್ ಒನ್ ಕ್ಯಾಚ್ ಒನ್ನಲ್ಲಿ, each one catch one, each one teach ಒನ್ನಲ್ಲಿ ಅವ್ನಿಗೇನು ಮಾಡಿ, ಇವನು ಎ ಅನ್ನೋನು ಬಿನ ಓದಿಸ್ಬೇಕು, ಬಿ ಅನ್ನೋನು ಎನ ಓದಿಸ್ಬೇಕು. ಇವ್ರು ಏನು ಮಾಡಬೇಕು, ಇವರು 10 ಮಾರ್ಕ್ಸ್ಗೆ ಅಂಕಗಳನ್ನು ಕೊಡಬೇಕು. ಎಷ್ಟು ಅಂಕಗಳು ಬಂತಪ್ಪ ಇವನಿಗೆ, ಎ ಅನ್ನೋನಿಗೆ. ಇದು ಒಂದನೇ ಅಂಶ. ಎರಡನೇ ಅಂಶ ಏನು ಮಾಡ್ಬೋದು, ಎಷ್ಟು ಸಮಯ ತಗೊಂತ ನೀವು ಓದೋಕ್ಕೆ, ನೀವು ಓದುವುದನ್ನು ನೀವು ಹೇಗೆ ಕನ್ಫರ್ಮ್ ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ, ಇವನು ಒಂದು ಪೇಜ್ ಓದೋಕ್ಕೆ, ಒಂದು ಪೇಜನ್ನು ಇವನು ರೀಡ್ ಮಾಡೋಕ್ಕೆ ಟೈಮ್ ಎಷ್ಟು ತಗೊಂತಾನೆ ಇವನು. ನೀವು ಒಂದು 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 ಪ್ರಯೋಗ ಮಾಡಬೇಕು, ಏನಾಗಲ್ಲ. ನೀವು ನಿಮ್ಮ ಹುಡುಗನಿಗೆ ಹೇಳ್ಬೇಕು, ನೋಡ ಅವ್ನು ಟೈಮ್ ಎಷ್ಟು ತಗೊಂತಾನೆ ಈ ಪೇಜ್ ಓದೋಕ್ಕೆ, ಟ್ರೈ ಮಾಡು ಅಂತ ಹೇಳಬೇಕು. ಕೆಲವು ಹುಡುಗ ಏನು ಮಾಡ್ತಾನೆ, ಎ ಅನ್ನೋ ಹುಡುಗ ಅವನು ಒಂದು ಪೇಜನ್ನು 5 ನಿಮಿಷದಲ್ಲಿ ಓದಿದ್ರೆ ಬಿ ಅನ್ನೋನು 7 ನಿಮಿಷದಲ್ಲಿ ಓದ್ತಾನೆ, ಆದರೆ ಸಿ ಅನ್ನೋನು 10 ನಿಮಿಷದಲ್ಲಿ ಓದ್ತಾನೆ. 10 ಮಿನಿಟ್ಸ್ ಟೈಮ್ ತಾಂತಾನೆ ಅದೇ ಪೇಜ್ ಓದಕ್ಕೆ ಅವನು. ಯಾಕಂದರೆ ಅವನಿಗೆ ಅಕ್ಷರಗಳ ಪರಿಕಲ್ಪನೆ ಅವನಿಗೆ ಬಂದಿರಲ್ಲ. ಓಕೆನಾ? ಇಲ್ಲಿ ಏನಂತ ಹೇಳಿದ್ರೆ, ಕಲಿಕೆಗೆ 3 ನಿಯಮಗಳಿದಾವೆ. ಕಲಿಕೆಗೆ ಎಷ್ಟು ನಿಯಮಗಳಿದಾವಪ್ಪ? ಕಲಿಕೆ ಸ್ಟ್ರಾಂಗ್ ಆಗಿ ಅವನಲ್ಲಿ ಗಟ್ಟಿ ಆಗಬೇಕು, ಅವನಲ್ಲಿ ಕಲಿಕೆ, ಅವನಲ್ಲಿ ಬಾಂಡಿಂಗ್ ಆಗಬೇಕು. ಅಂದರೆ ಏನಾಗಬೇಕು ಅಂತ ನಾವು ನೋಡೋದಾದರೆ ಬರ್ತೀನಿ. ಕಲಿಕೆಯ ಬಾಂಡಿಂಗ್ ಹೆಂಗಾಗುತ್ತೆ, ಅವನು ಯಾಕೆ ಲೇಟಾಗಿ ಓದ್ತಾನೆ, ಯಾಕೆ ಗಟ್ಟಿಯಾಗಿ ಓದ್ತಾನೆ? ಕಲಿಕೆ ಅಂತ ಹೇಳಿದ್ರೆ ಹೆಂಗಾಗುತ್ತಪ್ಪ? ಈ ಕಲಿಕೆ ಹೆಂಗಾಗುತ್ತೆ ಸರ್? ಅಕ್ಷರನೇ ಬರೋಲ್ಲ ಅವನಿಗೆ. ನೀವು ನೋಡಿದರೆ ಅವನಿಗೆ ಓದು ಓದು ಶ್ರೀ ಅಂತ ಹೇಳ್ತೀರಿ. ಇಲ್ಲಿ ನೀವು ಹೇಳಿದ್ರಿ ಅವನಿಗೆ 5 ನಿಮಿಷ ಓದ್ತಾನೆ, 7 ನಿಮಿಷ ಓದ್ತಾನೆ, ಇನ್ನೊಬ್ಬನು 10 ನಿಮಿಷ ಓದ್ತಾನೆ ಅಂತ. ಆದರೆ ಇನ್ನೊಬ್ಬನು 15 ನಿಮಿಷ ಆದರೂ ಓದಕ್ಕೆ ಬರಲ್ಲ ಸರ್. 15 ಮಿನಿಟ್ಸ್ ಆಗುತ್ತೆ, ಅವನಿಗೇನು ಅನ್ನಕ್ಕೆ ಬರಲ್ಲ ಸರ್. ಅವನಿಗೆ ಹೆಂಗೆ ಸಾರ್ ಮಾಡೋದು ನಾವು? ಭಾರಿ ಬ್ಯೂಟಿಫುಲ್ ಆಗಿದೆ ಇದು ಕಾನ್ಸೆಪ್ಟ್, FLN ಇದೆಯಲ್ಲ, ಭಾರಿ ಚೆನ್ನಾಗಿದೆ. ಹೆಂಗಪ್ಪ? ಅದಕ್ಕೆ ಏನು ಮಾಡ್ತಾರೆ, ಥಾರ್ನ್ಡೈಕ್ ಅಂತ ಹೇಳಿ ಮನೋವಿಜ್ಞಾನಿ, ಥಾರ್ನ್ಡೈಕ್ ಅಂತ ಒಬ್ಬರು ಮನೋವಿಜ್ಞಾನಿ ಒಂದು ಪ್ರಯೋಗ ಮಾಡ್ತಾರೆ, ಕಲಿಕೆ ಹೆಂಗೆ ಉಂಟಾಗತ್ತೆ ಅಂತ. ಇವ್ರು ಏನು ಪ್ರಯೋಗ ಮಾಡ್ತಾರಂದ್ರೆ, ಒಂದು ಮೂಕ ಪ್ರಾಣಿಗೂ ಕೂಡ ನಾವು ಕಲಿಸ್ಬೋದು, ಹೆಂಗೆ ಕಲಿಸ್ಬೋದು ಅಂತ ಅವರು ಪ್ರಯೋಗ ಮಾಡ್ತಾರೆ. ಏನು ಪ್ರಯೋಗ ಮಾಡ್ತಾರೆ? ಇವರು ಒಂದು ಬೆಕ್ಕನ್ನು ಆಯ್ಕೆ ಮಾಡ್ಕೊಂತಾರೆ, ಒಂದು ಮೂಕ ಪ್ರಾಣಿ ಅದು. ಆ ಬೆಕ್ಕನ್ನು ಆಯ್ಕೆ ಮಾಡ್ಕೊಂಡು ಏನು ಮಾಡ್ತಾರೆ, ಅವರು ಒಂದು ಪಂಜರವನ್ನು ಇಲ್ಲಿಡ್ತಾರೆ. ಈ ಪಂಜರದಲ್ಲಿ ಆ ಬೆಕ್ಕನ್ನು ಕೂಡಾಕ್ತಾರೆ. ಇಲ್ಲಿ ಆ ಪಂಜರಕ್ಕೆ ಒಂದು ಗೇಟನ್ನು ಓಪನ್ ಮಾಡ್ತಾರೆ. ಈ ಗೇಟ್ ಇಲ್ಲಿ ಕೆಳಗಡೆ ಒಂದು ಏನಪ್ಪ ಹಿಂಗೆ ಹಿಂಗೆ ಪ್ರೆಸ್ ಮಾಡಿದರೆ ಈ ಗೇಟ್ ಓಪನ್ ಆಗಬೇಕು. ಆ ರೀತಿಯಾಗಿ ಒಂದು ಇದನ್ನು ಡೋರ್ ಚಿಲ್ಕವನ್ನು ಮಾಡ್ತಾರೆ. ಮಾಡಿಬಿಟ್ಟು ಇಲ್ಲಿ ಏನು ಮಾಡ್ತಾರೆ, ಇಲ್ಲಿ ಮೀನು, ಫಿಶ್, ಮೀನನ್ನು ಇಡ್ತಾರೆ. ಇಲ್ಲಿ ಬೆಕ್ಕಿರುತ್ತೆ. ಇಲ್ಲಿ ಈ ಬೆಕ್ಕನ್ನು ಇಲ್ಲಿ ಒಳಗಡೆ ಕೂಡಾಕ್ತಾರೆ, ಬಿಡ್ತಾರೆ. ಇಲ್ಲಿ ಏನು ಮಾಡುತ್ತೆ ಬೆಕ್ಕು, ಬೆಳಗ್ಗೆ ಒಳಗೆ ಹಾಕಿದಾಗ ಸುಮ್ಮನೆ ಇರುತ್ತೆ, ಅದೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಮಧ್ಯಾಹ್ನ ಆದಾಗ ಏನಾಗುತ್ತೆ, ಅದಕ್ಕೆ ಹಸಿವು ಶುರುವಾಗುತ್ತೆ. ಹಸಿವು ಪ್ರಾರಂಭ ಆದಂಗೆಲ್ಲ ಏನು ಮಾಡುತ್ತೆ, ಆ ಕಡೆ ಈ ಕಡೆ ನೋಡುತ್ತೆ. ಇಲ್ಲಿ ಎದುರುಗಡೆ ಮೀನು ಕಾಣ್ತಾ ಇರುತ್ತೆ. ಎದುರುಗಡೆ ಒಂದು ಬಾಕ್ಸ್ ಇದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಮೀನು ಇದ್ರ ಎದುರುಗಡೆ ಕಾಣೋ ರೀತಿಯಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಹಸಿವು ಪ್ರಾರಂಭ ಆಗುತ್ತೆ. ಈ ಬೆಕ್ಕು ಏನು ಮಾಡುತ್ತೆ, ಈ ರೂಮೆಲ್ಲ ತಡ್ಕಾಡುತ್ತೆ. ತಡ್ಕಾಡಿ ತಡ್ಕಾಡಿ ಏನು ಮಾಡುತ್ತೆ, ಈ ಯಾವುದೋ ಒಂದು ಮೂಮೆಂಟಲ್ಲಿ ಇಲ್ಲಿರ್ತಕ್ಕಂತಹ ಒಂದು ಏನು ಲಾಚ್ ಇರುತ್ತೆ ಅದನ್ನು ಪ್ರೆಸ್ ಮಾಡುತ್ತೆ. ಪ್ರೆಸ್ ಮಾಡಿದ ತಕ್ಷಣವೇ ಈ ಡೋರ್ ಓಪನ್ ಆಗುತ್ತೆ. ಈ ಡೋರ್ ಓಪನ್ ಆಗ್ತಿದ್ದಂಗೆ ಇದು ತುಂಬ ಹಸಿದಿರುತ್ತೆ, ಹಸಿವು ಇದು ತುಂಬ ಹಸಿದಿರುತ್ತೆ. ಇದೇನು ಮಾಡುತ್ತೆ, ಹೋಗಿ ಮೀನನ್ನು ತಿನ್ನುತ್ತೆ.
ಇಲ್ಲಿ ಏನು ಉಂಟಾಯಿತು? ಇದು ಡೇ ಒನ್ ಇದು ಹಿಂಗಾಯ್ತು. ಡೇ 2 ಏನು ಮಾಡುತ್ತೆ? Same experiment. Day 2 ಇಲ್ಲಿ ಪ್ರಯತ್ನಗಳು ಏನಾಯಿತು? ಸುಮಾರು ಒಂದು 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 20 ಪ್ರಯತ್ನಗಳನ್ನು ಮಾಡಿತ್ತು. ಆ ಕಡೆ ಈ ಕಡೆ ಓಡಾಡೋದು, ತಿಕ್ಕಾಡೋದು, ಏನೆಲ್ಲ ಮಾಡೋದು, ಹೆಂಗಪ್ಪ ಗೇಟಿಂದ ಹೊರಗೆ ಬರೋದು ಅಂತ. ಡೇ 2 ಏನು ಮಾಡ್ತು? ಇದರ ಪ್ರಯತ್ನಗಳ ಸಂಖ್ಯೆ 15 ಆಯಿತು. ಇದು ಮತ್ತೆ ಪ್ರಯತ್ನ ಮಾಡ್ತು. ಡೇ 3ಗೆ ಬಂತು. ಡೇ 3ನಲ್ಲಿ ಇದರ ಪ್ರಯತ್ನಗಳ ಸಂಖ್ಯೆ 10. ಡೇ 4 ಇದಕ್ಕೆ 8, ಡೇ 5 5, ಡೇ 6 7ನಲ್ಲಿ ಬಂದಾಗ 6 7 8ನೇ ದಿನ ಬಂದಾಗ ಅದು ಒಂದೇ ಪ್ರಯತ್ನದಲ್ಲಿ ಏನು ಮಾಡ್ತು? 8ನೇ ದಿವಸ ಪಟ್ಟ ನಂಗೆ ಬರ್ತಿತ್ತು, ಇಲ್ಲಿ ಲಾಚ್ ಹಿಂಗೆ ಪ್ರೆಸ್ ಮಾಡ್ತಿತ್ತು, ಇಲ್ಲಿ ಓಪನ್ ಆಗ್ತಿತ್ತು ಗೇಟು, ಹೊರಗೆ ಬಂದು ಮೀನು ತಿಂತಿತ್ತು. 8ನೇ ದಿವಸ ಏನಾಯಿತು? ಇದು ಬರ್ತಿದ್ದಂಗೆ ಒಳಗೆ ಬಿಡ್ತಿದ್ದಂಗೆ ಬಟನ್ ಪ್ರೆಸ್ ಮಾಡೋದು, ಗೇಟ್ ತಕ್ಕೊಂಡು ಹೊರಗೆ ಬರೋದು. ಈ ಬೆಕ್ಕು ಏನು ಮಾಡ್ತು? ಕಲಿತು. ಏನನ್ನ ಕಲಿತು? ಗೇಟ್ ಓಪನ್ ಮಾಡೋದನ್ನು ಕಲಿತು. ಸೊ ಒಂದು ಮೂಕ ಪ್ರಾಣಿ ಕಲಿಯುತ್ತೆ ಅಂದರೆ ಒಬ್ಬ ಮನುಷ್ಯ ಕಲಿತೇ ಕಲಿತಾನೆ. ಆದರೆ ಅದರ ಹಿಂದಿರ್ತಕ್ಕಂತಹ ವಿಚಾರಗಳನ್ನು ಶಿಕ್ಷಕರಾದಂಥವರು ನಾವು ಅರ್ಥ ಮಾಡ್ಕೋಬೇಕು. ಏನು ಅರ್ಥ ಮಾಡ್ಕೋಬೇಕು? ಇಲ್ಲಿ ಇವರು ಏನು ಮಾಡಿದ್ರು? ಇಲ್ಲಿ ಸನ್ನಿವೇಶವನ್ನು ಸೃಷ್ಟಿಸಿದರು, ಸನ್ನಿವೇಶವನ್ನು ಸೃಷ್ಟಿ ಮಾಡಿದರು. ಈ ಕಲಿಕೆ ಉಂಟಾಗಲಿಕ್ಕೆ ಇವರು ಏನು ಮಾಡಿದರು? ಸನ್ನಿವೇಶವನ್ನು ಸೃಷ್ಟಿ ಮಾಡಿದರು. ಇಲ್ಲಿ ಮೋಟಿವೇಶನ್, ಪ್ರೇರಣೆ ಕೊಟ್ಟರು. Internal motivation and external motivation, ಎರಡು ಥರದ ಪ್ರೇರಣೆಗಳನ್ನು ಕೊಟ್ಟರು ಕಲಿಕೆಗೆ. ಒಂದು ಕಲಿಕೆ ಉಂಟಾ, ನೀವು ಹೇಳಿದ್ರಿ ನಾನು ಲಕ್ಷ್ಯ ಅಂತ ಹೇಳ್ಕೊಡ್ರಿ ಅಂದೆ, ಕ್ಷ ಅನ್ನೋದು ಹೆಂಗೆ ಹೇಳ್ಕೊಡ್ಬೇಕು? ಇಲ್ಲಿ ಹಸಿವು ಇಲ್ಲ ಅಂದ್ರೆ ಅವನು ಕೇಳಲ್ಲ, ಅವನು ಕಲಿಯಲ್ಲ ಹುಡುಗ, ಅವನು ಅರ್ಥನ ಮಾಡ್ಕೊಳಲ್ಲ, ಬೇಕಾಗಿಲ್ಲ ಅವನಿಗೆ. ಸೊ ನೀವೇನು ಮಾಡಬೇಕಾಗತ್ತೆ? Internal motivation and external motivation most important factors. ಏನಪ್ಪ ಇಂಟರ್ನಲ್ ಮೋಟಿವೇಶನ್ನು? ಈ ಬೆಕ್ಕಿಗೆ ಹಸಿವು ಇಂಟರ್ನಲ್ ಮೋಟಿವೇಶನ್ನು. ಎಕ್ಸ್ಟರ್ನಲ್ ಮೋಟಿವೇಶನ್ ಏನು? ಇಲ್ಲಿ ಮೀನಿದೆ, ಇಲ್ಲಿ ಆಹಾರ ಇದೆ, ಅದು ನೋಡಿದರೆ ಅದಕ್ಕೆ ಇಷ್ಟ, ಅದು ಖುಷಿ ಖುಷಿಯಿಂದ ಅದು ಆಹಾರವನ್ನು ತಿನ್ನಕ್ಕೆ ನೋಡುತ್ತೆ ನೋಡುತ್ತೆ. ಓಕೆ, ಇಲ್ಲಿ ಏನು? This is stimulus ಅಂತ ಕರಿತೀವಿ. ಸ್ಟಿಮ್ಯುಲಸ್ ಅಂಡ್ ರೆಸ್ಪಾನ್ಸ್, ಇಂಗ್ಲೀಷಲ್ಲಿ ಸ್ಟಿಮ್ಯುಲಸ್ ಅಂಡ್ ರೆಸ್ಪಾನ್ಸ್. ಏನು ಸ್ಟಿಮ್ಯುಲಸ್ಸು? ಸನ್ನಿವೇಶವನ್ನು ಕ್ರಿಯೇಟ್ ಮಾಡಿದ್ದಾರೆ. ರೆಸ್ಪಾನ್ಸ್ ಏನಂತೂ? ಕಲಿಕೆ ಉಂಟಾಯಿತು. ಈ ಸ್ಟಿಮ್ಯುಲಸ್ಸು ಮತ್ತು ರೆಸ್ಪಾನ್ಸ್ಗಳ ಮಧ್ಯೆ ಉಂಟಾಗುವ ಬಂಧವೇ ಬಾಂಡ್, ಬಂಧ ಅಂತ ಕರಿತೀವಿ ನಾವು. ಬಂಧ, ಬಂಧ.
ಈ ಸ್ಟಿಮ್ಯುಲಸ್ಸು ಮತ್ತು ರೆಸ್ಪಾನ್ಸ್ಗಳ ಮಧ್ಯೆ ಉಂಟಾಗುವ ಈ ಬಂಧವೇ ಕಲಿಕೆ. ಇವನಿಗೆ ಏನಾಯಿತು? ಈ ಬೆಕ್ಕಿಗೆ ಪ್ರಯತ್ನಗಳು ಮಾಡ್ತು ಮೊದಲ ಆರಂಭದಲ್ಲಿ. ಈ ಪ್ರಯತ್ನಗಳು ಏನು ಮಾಡ್ತು? ಈ ಪ್ರಯತ್ನಗಳು ಅದಕ್ಕೆ ಅನುಭವವನ್ನು ಕಟ್ಟಿಕೊಟ್ಟವು. ಏನು ಕೊಟ್ಟವು? ಅನುಭವವನ್ನು ಕಟ್ಟಿಕೊಟ್ಟವು. ಕಲಿಕೆ ಅಂದ್ರೆ ಇನ್ನೊಂದು ಡೆಫಿನೇಷನ್ ಇದೆ. ಏನು ಡೆಫಿನೇಷನ್ ಕಲಿಕೆ ಅಂದ್ರೆ? ಅನುಭವಗಳಿಂದ, ಅನುಭವಗಳ ಪರಿಣಾಮದಿಂದ, ಅನುಭವಗಳ ಪರಿಣಾಮದಿಂದ ವರ್ತನೆಯಲ್ಲಿ ಉಂಟಾಗುವ ಬದಲಾವಣೆ, ವರ್ತನೆಗಳಲ್ಲಿ ಉಂಟಾಗುವ ಬದಲಾವಣೆಯೇ ಕಲಿಕೆ. ಡೆಫಿನೇಷನ್ಸ್ ಲಾ ಭಾಳಷ್ಟು ಜನ ಡೆಫಿನೇಷನ್ ಮಾಡಿದ್ದಾರೆ. ಏನು? ವರ್ತನೆಯಲ್ಲಿ ಬದಲಾವಣೆಯನ್ನು ತರುವುದು ಕಲಿಕೆ ಅಂತ ಹೇಳ್ತಾರೆ. ಸರ್, ಒಂದು ಎಕ್ಸಾಂಪಲ್ ಕೊಡಿ, ವರ್ತನೆಯಲ್ಲಿ ಹೆಂಗೆ ಬದಲಾವಣೆ ತರೋದು? ಉದಾಹರಣೆ, ಒಂದು ಮಗು ಇಲ್ಲಿ ಕ್ಯಾಂಡಲನ್ನು ಇಟ್ಟಿದ್ರೆ, ಈ ಕ್ಯಾಂಡಲನ್ನು ಮಗು ಏನು ಮಾಡುತ್ತೆ? ಹೋಗಿ ಈ ಕ್ಯಾಂಡಲ್ ಬೆಂಕಿಯನ್ನು ಮುಟ್ಟುತ್ತೆ. ಮುಟ್ಟಿದಾಗ ಆ ಕ್ಯಾಂಡಲ್ ಸುಡುತ್ತೆ. ಈ ಸುಟ್ಟಾಗ ಆ ಮಗುವಿಗೆ ಒಂದು ಅನುಭವ ಉಂಟಾಗುತ್ತೆ. ಈ ಅನುಭವ ಉಂಟಾದ್ಮೇಲೆ ಆ ಮಗು ಏನು ಮಾಡುತ್ತೆ? ಆ ಮಗು ತನ್ನ ವರ್ತನೆಯಲ್ಲಿ ಬದಲಾವಣೆ ಮಾಡಿಕೊಳ್ಳುತ್ತೆ. ಮಗು ವರ್ತನೆಯಲ್ಲಿ ಬದಲಾವಣೆ ಮಾಡ್ಕೋಬೇಕಾದ್ರೆ ಅದಕ್ಕೆ ಏನುಂಟಾಯಿತು? ಅನುಭವ ಉಂಟಾಯಿತು. ಯಾವ ಕಲಿಕೆ ಅನುಭವ ಕಲಿಕೆ ಅನುಭವಯುಕ್ತ ಕಲಿಕೆ ಆಗಿರಲ್ಲ, ಆವಾಗ ಬಾಂಡು ಸರಿಯಾಗಿ ಆಗಿರಲ್ಲ. ಕನಕ ಅಂತ ಬರೆಯಪ್ಪ ಅಂದ್ರೆ, ಕನಕ ಅಂತ ಬರೆಯಪ್ಪ ಅಂದ್ರೆ ಕಣಕ ಅಂತ ಬರಿತಾನೆ. ಯಾಕೆ ಅಂದ್ರೆ ಈ ನಾ ಅನ್ನೋ ಪದ ಅಕ್ಷರದ ಬಾಂಡು ಅವನಿಗೆ ಸರಿಯಾಗಿ ಆಗಿಲ್ಲ. ಓದು ಅಂತ ಬಂದಾಗ, ನೀವು ಓದು ಅಂತ ಬಂದಾಗ, ರೀಡ್, ಓದಪ್ಪ ನೀನು ಓದೋ ರಾಜ ಅಂತ ಹೇಳಿದರೆ ಅವನಿಗೆ ಅಕ್ಷರ, ಅವನಿಗೆ ಐಡೆಂಟಿಫಿಕೇಶನ್ನೇ ಆಗಲ್ಲ. ಯಾಕೆ ಐಡೆಂಟಿಫಿಕೇಶನ್ ಆಗಲ್ಲ ಅವನಿಗೆ? ಇಲ್ಲಿ ಕೋಮಲ ಕೋಮಲ ಅಂತ ನೀನು ಓದಪ್ಪ ಅಂತ ಹೇಳಿದರೆ ಅವನೇನೋ ಬೇರೆ ಬೇರೆ ಥರ ಓದ್ತಾನೆ, ಅಥವಾ ಕೂಮಲ ಅಂತ ಓದ್ತಾನೆ. ಯಾಕೆ ಅಂದರೆ ಅವನಿಗೆ ಕಲಿಯುವ ಸಂದರ್ಭದಲ್ಲಿ ಅವನು ಆ ಒಂದು ಕಲಿಕಾ ಅನುಭವವನ್ನು ಅವನು ಪಡೆದಿರುವುದಿಲ್ಲ. ಒಮ್ಮೊಮ್ಮೆ ಏನಾಗುತ್ತೆ, ಅವನು ಓದ್ಕೊಂಬಂದಿರ್ತಾನೆ, ಆದರೆ ಮರ್ತೋಗಿರ್ತಾನೆ. ಅದಕ್ಕೆ ನಾವೇನಂತ ಕರಿತೀವಿ? ಆ ಹಂತವನ್ನು ನಾವು ಅಭ್ಯಾಸ ಹಂತ.
ಎಂಥ ಹಂತ ಅಂತೀವಿ ಅಂದರೆ ಅಭ್ಯಾಸ ಹಂತ. ನಿಮಗೆ ಈ ಒಂದು ಎಕ್ಸ್ಪೆರಿಮೆಂಟಿಂದ ಏನು ಗೊತ್ತಾಗುತ್ತೆ? ನೀವೇನಾದರೂ ಮಕ್ಕಳಿಗೆ ಕಲಿಸ್ಬೇಕು ಅಂದರೆ ಮೊದಲು ಸನ್ನಿವೇಶವನ್ನು ಕ್ರಿಯೇಟ್ ಮಾಡಬೇಕು, ಅವನಿಗೆ ಮೋಟಿವೇಶನ್ ಕ್ರಿಯೇಟ್ ಮಾಡಬೇಕು, ಅವನಲ್ಲಿ ಕಲಿಕಾ ಹಸಿವನ್ನು ಉಂಟು ಮಾಡಬೇಕು. ನೀವು ಸನ್ನಿವೇಶವನ್ನು ಕ್ರಿಯೇಟ್ ಮಾಡದೇ ಇದ್ದರೆ ಯಾವುದೇ ಕಾರಣಕ್ಕೂ ಮಗು ಕಲಿಯಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ಶಿಕ್ಷಕರು ಕೂಡ FLN ಅನ್ನು ನೀವು ಸಾಧನೆ ಮಾಡಬೇಕಪ್ಪ, ನಾನು 100% ಅಂತ ನೀವು ಹೊರಟ್ರೆ ಅವನಿಗೆ ನೀವು ಕಲಿಕಾ ಅನುಭವಗಳನ್ನು ಕಟ್ಟಿಕೊಡದ ಹೊರತು ಮಗು ಕಲಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು? ನೀವು ಸನ್ನಿವೇಶವನ್ನು ಕ್ರಿಯೇಟ್ ಮಾಡಬೇಕು. ಸನ್ನಿವೇಶವನ್ನು ಕ್ರಿಯೇಟ್ ಮಾಡದ ಹೊರತು ಖಂಡಿತವಾಗಲೂ ನಿಮಗೆ ಸಾಧ್ಯ ಆಗೋದಿಲ್ಲ. ನಿಮಗೆ ಸನ್ನಿವೇಶಗಳನ್ನು ಕ್ರಿಯೇಟ್ ಮಾಡಬೇಕು ಅಂತ ಬಂದಾಗ ಇಲ್ಲಿ ನಾನು ಅಲ್ಲಿ ಓದಬೇಕಾದ್ರೆ ಹೇಳಿದೆ, ಏನಂತ ಹೇಳಿದ್ರೆ ಕಲಿಕೆಯಲ್ಲಿ ಮೊದಲು ಅಭ್ಯಾಸ ಹಂತ, ಎರಡನೇದು ಪುನರಾವರ್ತನೆಯ ಹಂತ, ಓಕೆ, ಮೂರನೇದು ಪರಿಣಾಮಗಳ ಹಂತ, ಪರಿಣಾಮಗಳ ಹಂತ. ಈ ಮೂರು ಹಂತಗಳನ್ನು ಮಗುವು ಅನುಭವಿಸಿದ್ದರೆ ಮಾತ್ರ ಅವನಿಗೆ ಕಲಿಕೆ 100ಕ್ಕೆ 100 ಕಲಿಕೆ ಉಂಟಾಗುತ್ತದೆ, 100% ಕಲಿಕೆ ಉಂಟಾಗುತ್ತದೆ. ಸರ್, ಅಭ್ಯಾಸ ಹಂತ, ಪುನರಾವರ್ತನೆ ಹಂತ, ಪರಿಣಾಮ ಹಂತ ಅಂದರೆ ಏನು? ನಾನು ಆವಾಗಲೇ ಹೇಳಿದೆ, ಓದುವಿಕೆ, ಓದುವುದು ಮತ್ತು ಬರೆಯುವುದು, ಓದುವುದು ಮತ್ತು ಬರೆಯುವುದು. ಓಕೆ, ಇದನ್ನು ನಾನು ಇನ್ನೊಂದು ಸೆಷನ್ನಲ್ಲಿ ನಿಮಗೆ ಓದುವುದು ಮತ್ತು ಬರೆಯುವುದು, ಅಭ್ಯಾಸ ಮಾಡೋದು ಮತ್ತು ಪುನರಾವರ್ತನೆ ಮಾಡೋದು ಹೇಗೆ. ನೀವು ಅಭ್ಯಾಸ ಮಾಡಿ ಪುನರಾವರ್ತನೆ ಮಾಡದೇ ಇದ್ದರೆ ಅದರ ಪರಿಣಾಮಕ್ಕೆ ನೀವು ಏನಾದ್ರು ಅವಾರ್ಡ್ ಕೊಡಬೇಕು, ಅವನಿಗೆ ಏನಾದ್ರು ಬೋನಸ್ ಕೊಡಬೇಕು, ಬೆಸ್ಟ್ ಅಂತ ಹೇಳಬೇಕು, ಇಲ್ಲ ನೀವು ಚಾಕ್ಲೇಟ್ ಕೊಡಿಸ್ಬೇಕು, ಅವನಿಗೆ ನೀವು ಒಳ್ಳೆಯ ಶಬ್ದಗಳಿಂದ ಅವನನ್ನು ಪ್ರಶಂಸೆ ಮಾಡಬೇಕು, ಅವನಿಗೆ ಶಭಾಷ್ ಕಣೋ ಚೆನ್ನಾಗಿ ಮಾಡ್ತಿದ್ಯಾ ಅಂತ ಅವನು ಅಪ್ರಿಷಿಯೇಟ್ ಮಾಡಬೇಕು. ಅದರ ಪರಿಣಾಮವಾಗಿ ಅವನು ಏನು ಮಾಡ್ತಾನೆ, ಇನ್ನಷ್ಟು ಮೋಟಿವೇಟ್ ಆಗಿ ಅಭ್ಯಾಸವನ್ನು ಮಾಡಿ ಅದನ್ನು ಪುನರಾವರ್ತನೆ ಮಾಡ್ತಾನೆ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಇಂಗ್ಲೀಷಲ್ಲಿ ರೈನ್ಬೋ ಅಂತಿದೆ, ಇದನ್ನು ನೀವು ಬಳಸ್ಕೊಳ್ಳಿ. ಸುವೇಗ ಅಂತಿದೆ ಗಣಿತ ಅಭ್ಯಾಸಕ್ಕೆ, ಇದನ್ನು ಬಳಸ್ಕೊಳ್ಳಿ. ಸೊ ಇಷ್ಟು ಅಂಶಗಳನ್ನು ನಾನು ಓದೋದ್ರ ಬಗ್ಗೆ ಹೇಳಿದ್ದೇನೆ. ನೆಕ್ಸ್ಟ್ ಸ್ಲೈಡಲ್ಲಿ ನಿಮಗೆ ಬರೆಯೋದನ್ನು ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ಬರೆಯೋದರಲ್ಲಿ ಏನು ಮಕ್ಕಳು ಈ ಅಭ್ಯಾಸ ಹಂತದಲ್ಲಿ ಯಾವ್ಯಾವ ಅಂಶಗಳನ್ನು ಅವರು ಫಾಲೋ ಮಾಡ್ತಾರೆ ಅನ್ನೋದನ್ನು ನಾವು ಮುಂದಿನ ವಿವರಣೆಯಲ್ಲಿ ತಿಳ್ಕೊಳ್ಳೋಣ. So thank you, take care, bye.